ನಮಸ್ಕಾರ. ಸಹಧರ್ಮಿಣಿ ಅರ್ಧನಾರೀಶ್ವರ ತತ್ವ. ವಿಶ್ವದ ಮೊದಲ ಪ್ರೇಮ ವಿವಾಹ ಅಂದರೆ ಅದು ಈಶ್ವರ ಪಾರ್ವತಿಯದ್ದು. ಆದರ್ಶ ದಂಪತಿಗಳು, ದಾಂಪತ್ಯ ಅಂದರೆ ಈಶ್ವರ ಪಾರ್ವತಿ, ಇವರೇ ನಮಗೆ ನೆನಪಿಗೆ ಬರೋದು. ಸಹಧರ್ಮಿಣಿ ಎನ್ನುವುದು ಮನುಷ್ಯನ ಜೀವನದಲ್ಲಿ ಪತ್ನಿಯ ಪಾತ್ರ ತುಂಬ ಮುಖ್ಯ ಆಗಿರುತ್ತವೆ. ನಾವು ಅನ್ಕೋತೀವಿ, ನನ್ನ ಹೆಂಡತಿ ಅಲ್ವಾ, ಮನೇಲಿರ್ತಾಳೆ, ಅವಳಿಗೇನು ಗೊತ್ತು ಅಂತ. ಆದರೆ ಸಹಧರ್ಮಿಣಿಯ ಪಾತ್ರ ಎಷ್ಟು ದೊಡ್ಡದು ಅಂದರೆ, ದಾಂಪತ್ಯ ಅನ್ನೋದು ಎಷ್ಟು ದೊಡ್ಡದು ಅಂದರೆ, ನಿಮಗೆ ಒಂದು ನಿದರ್ಶನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ರಾಮಾಯಣದಲ್ಲಿ ರಾಮ ಮತ್ತು ಸೀತೆ ಕಾಡಿಗೋದಾಗ ರಾವಣ ಸೀತೆಯನ್ನು ಅಪಹರಣ ಮಾಡ್ತಾನೆ. ಮೂಲ ರಾಮಾಯಣವನ್ನು ಓದಿದಾಗ ಎಲ್ರಿಗೂ ಗೊತ್ತಾಗುತ್ತೆ, ರಾವಣ ಕೂಡ ಒಬ್ಬ ರಾಕ್ಷಸನಾಗಿದ್ದರೂ ಕೂಡ ದೇವ ಗುಣವನ್ನು ಹೊಂದಿರ್ತಾನೆ. ಯಾಕೆ ಅಂದರೆ ಆತ ಕೆಲವು ಆಚಾರ ವಿಚಾರಗಳನ್ನು ಅನುಸರಿಸ್ತಿರ್ತಾನೆ, ಸಲ್ಲೇಖನ ವ್ರತವನ್ನು ಆತ ಅನುಸರಿಸ್ತಿರ್ತಾನೆ. ಅಂದರೆ ಏಕಪತ್ನಿ ವ್ರತಸ್ಥನಾಗಿರ್ತಾನೆ. ಆತ ಸೀತೆಯ ಮೇಲೆ ಯಾವುದೇ ಒಂದು ಮೋಹ ಇರೋದಿಲ್ಲ. ಬದಲಾಗಿ ತನ್ನ ತಂಗಿಗೆ ಆದ ಅವಮಾನ, ಆಕ್ರೋಶ ಅನ್ನೋದು ಆತನಲ್ಲಿ ಮನೆ ಮಾಡಿರುತ್ತೆ. ನಾನು ಅನ್ನೋ ಗರ್ವ ಅವನನ್ನು ಹಾಳು ಮಾಡಿಬಿಡುತ್ತೆ ಅಷ್ಟೇ ರೀ. ಮೂಲ ರಾಮಾಯಣದ ಪ್ರಕಾರ ತನ್ನ ತಂಗಿಗೆ ಆದಂತಹ ಪ್ರೀತಿಯ ದ್ರೋಹ ಅಂದರೆ, ಯಾವಾಗ ಲಕ್ಷ್ಮಣ ತನ್ನ ತಂಗಿಯ ಪ್ರೀತಿಯನ್ನು ನಿರಾಕರಣೆ ಮಾಡಿ ಮೂಗನ್ನು ಕತ್ತರಿಸ್ತಾನೆ, ಅದರ ಸೇಡನ್ನು ತೀರಿಸ್ಕೋಬೇಕು, ಪ್ರೀತಿ ದೂರ ಆದಾಗ ಎಷ್ಟು ನೋವಾಗುತ್ತೆ ಅಂತ ರಾಮನಿಗೆ ತಿಳಿಸ್ಕೊಡಬೇಕು ಅನ್ನೋ ಉದ್ದೇಶಕ್ಕೇನೆ ಸೀತಾಮಾತೆಯನ್ನು ಅಪಹರಣ ಮಾಡ್ತಾನೆ. ಅದು ಒಂದು ಕಡೆ ಇರಲಿ. ಇಲ್ಲಿ ನಾನು ಹೇಳೋದಕ್ಕೆ ಹೊರಟಿರೋ ವಿಷಯ ಏನಂದರೆ, ರಾವಣ ಸೀತೆಯನ್ನು ಅಪಹರಣ ಮಾಡಿದ ನಂತರ ಒಂದು ಪರಿಸ್ಥಿತಿ ಬರುತ್ತೆ. ಅದೇನೆಂದರೆ, ರಾಮ ಯುದ್ಧ ಮಾಡೋದಕ್ಕೆ ಮುಂಚಿತವಾಗಿ, ಅಂದರೆ ರಾಮಾಯಣ ಯುದ್ಧ ಆಗೋದಕ್ಕೆ ಮುಂಚಿತವಾಗಿ ಒಂದು ವ್ರತವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆತ ತನ್ನ ಪತ್ನಿಯ ಜೊತೆಗೂಡಿ ಆ ವ್ರತವನ್ನು ಮಾಡಬೇಕಾಗಿರೋದು ಪದ್ಧತಿಯಾಗಿರುತ್ತೆ. ಆಗ ತುಂಬ ಚಿಂತಾಕ್ರಾಂತನಾಗ್ತಾನೆ ರಾಮ. ತನ್ನ ಸಹಧರ್ಮಿಣಿ ಇಲ್ಲದೆ ಏಕಾಂಗಿಯಾಗಿ ಈ ವ್ರತವನ್ನು ಹೇಗಪ್ಪ ಮಾಡೋದು ಅಂತ. ವಿಧಿಯಿಲ್ಲ, ರಾವಣ ಅಪಹರಣ ಮಾಡಿದಾನೆ, ಸೀತಾಮಾತೆ ಜೊತೆಗಿಲ್ಲ.
ವ್ರತವನ್ನು ಮಾಡಬೇಕಾದಂತಹ ಅನಿವಾರ್ಯತೆ ರಾಮನಲ್ಲಿ ಕಾಡ್ತಾ ಇರುತ್ತೆ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ರಾಮ ಸಮುದ್ರದ ತಟದಲ್ಲಿ ಬಂದು ಕೂತ್ಕೋತಾನೆ. ಎಲ್ಲ ಪುರೋಹಿತರುಗಳು, ವಿದ್ವಾಂಸರು ಅಲ್ಲಿಗೆ ಬರ್ತಾರೆ. ಪೂಜೆಯನ್ನು ಪ್ರಾರಂಭ ಮಾಡೋಣ, ಹೋಮ ಯಜ್ಞವನ್ನು ಪ್ರಾರಂಭ ಮಾಡೋಣ ಅಂತ ತೀರ್ಮಾನವನ್ನು ತೆಗೆದುಕೋತಾರೆ. ಈ ವಿಚಾರ ರಾವಣನಿಗೆ ತಿಳಿಯುತ್ತೆ. ರಾಮ ಒಂದು ವ್ರತವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ ಸಹಧರ್ಮಿಣಿಯ ಜೊತೆ ಅಂತ. ವಿಷಯ ತಿಳಿದಂತಹ ರಾವಣ ಒಂದು ಲೇಖನವನ್ನು ಕಳಿಸ್ಕೊಡ್ತಾನೆ, ಉಲ್ಲೇಖವನ್ನು ರಾಮನಿಗೆ. ಅದರಲ್ಲಿ ಹೀಗೆ ಬರೆದಿರುತ್ತೆ, ರಾಮ, ನೀನು ವ್ರತವನ್ನು ಆಚರಣೆ ಮಾಡ್ತಾ ಇದೀಯಾ, ಸಹಧರ್ಮಿಣಿಯನ್ನ ಜೊತೆಗೂಡದೆ ಈ ವ್ರತ ಪೂರ್ಣ ಫಲವನ್ನು ಕೊಡಲಾರದು. ಹಾಗಾಗಿ ನಿನ್ನ ಸಹಧರ್ಮಿಣಿಯನ್ನ, ಪತ್ನಿಯನ್ನ ನಾನು ಕರೆದುಕೊಂಡು ನಿನ್ನ ಬಳಿ ಬಂದು ಬಿಡ್ತೇನೆ. ಆದರೆ ನೀನು ವೀರನೇ, ಧೀರನೇ, ಶೂರನೇ ಆಗಿದ್ದರೆ ಮೋಸದಿಂದ ವಂಚಿಸದೆ ನನ್ನನ್ನು ಮತ್ತೆ ವಾಪಸ್ಸು ನನ್ನ ಬಳಿ ಸೀತೆಯನ್ನ ಕಳಿಸ್ಕೊಡ್ಬೇಕಾಗಿ ವಿನಂತಿ ಅಂತ ಬರೆದಿರ್ತಾರೆ. ಆಗ ರಾಮ ಆ ಷರತ್ತಿಗೆ ಒಪ್ಕೋತಾನೆ. ಖಂಡಿತವಾಗಿ ನನ್ನ ಹೆಂಡತಿಯನ್ನು ಕಳಿಸ್ಕೊಡು, ವ್ರತ ಪೂರ್ಣವಾದ ನಂತರ, ಹೋಮ ಪೂರ್ಣವಾದ ನಂತರ ನಾನು ನಿನ್ನ ಬಳಿಗೆ ನನ್ನ ಹೆಂಡತಿಯನ್ನು ಕಳಿಸ್ಕೊಡ್ತೀನಿ. ನಂತರ ಯುದ್ಧದಲ್ಲಿ ಯಾರು ಗೆದ್ದಿದ್ದಾರೆ ಅವರಿಗೆ ಪಟ್ಟ ಅಂತ ಹೇಳಿ ತನ್ನ ಯುದ್ಧವನ್ನು ಸಾರ್ತಾನೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಅದೇ ಮಾತಿನ ಪ್ರಕಾರ ರಾವಣ ಸೀತಾ ಮಾತೆಯನ್ನು ಕರ್ಕೊಂಡು ಬಂದು ಆ ಪೂಜಾ ವಿಧಿವಿಧಾನದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಸೀತಾಮಾತೆಗೆ. ಅಂತಹ ದೊಡ್ಡ ವ್ಯಕ್ತಿತ್ವ ರಾವಣನಲ್ಲಿ ಇತ್ತು ಅಂದರೆ ನೀವು ನಂಬ್ತೀರಾ? ಒಂದು ಯೋಚನೆ ಮಾಡಿ. ಸುಖ ಸುಮ್ಮನೆ ಕೆಟ್ಟವರೆಲ್ಲ ಕೆಟ್ಟವರು, ಒಳ್ಳೆಯವರೆಲ್ಲ ಒಳ್ಳೆಯರು ಅನ್ನೋದು ಹೋಗ್ಬಾರ್ದು. ಕೆಲವು ಪರಿಸ್ಥಿತಿಗಳು ಮಾತ್ರ ಅವರನ್ನು ಕೆಟ್ಟವರನ್ನಾಗಿ ಮಾಡಿರುತ್ತೆ. ಎಲ್ಲ ಪರಿಸ್ಥಿತಿಯಲ್ಲಿ ಅವರು ಕೆಟ್ಟವರಾಗೋದಿಲ್ಲ. ಇಲ್ಲಿ ನಾವು ಮೇಯ್ನಾಗಿ ಫೋಕಸ್ ಮಾಡಬೇಕಾಗಿರೋ ವಿಷಯ ಏನಂದರೆ, ಅಂಥ ರಾಕ್ಷಸತ್ವ ಗುಣವನ್ನು ಹೊಂದಿದ್ದಂತಹ ರಾವಣನೇ ಹೆಂಡತಿಯ ವಿಚಾರ ಅಂತ ಬಂದಾಗ, ಸಹಧರ್ಮಿಣಿ ಅಂತ ಬಂದಾಗ, ರಾಮನಿಗೆ ಶತ್ರುವಾದ ರಾಮನ ಬಳಿಗೆ ಸೀತಾಮಾತೆಯನ್ನು ಕಳಿಸ್ಕೊಟ್ಟಿದ್ದಾನೆ ಅಂದರೆ, ಇತ್ತೀಚೆಗೆ ನಾವು ಸುಖ ಸುಮ್ಮನೆ ಮದುವೆ ಮಾಡಿಕೊಂಡು ಗಂಡನಿಗೆ ಬೆಲೆ ಕೊಡೋದಿಲ್ಲ, ಗಂಡ ಹೆಂಡತಿಗೆ ಬೆಲೆ ಕೊಡೋದಿಲ್ಲ, ಆರಾಮಾಗಿ ನಾವು ಡೈವರ್ಸ್ಗಳನ್ನು ಹಾಕ್ತೀವಿ, ಒಂಟಿಯಾಗಿ ಕೂತ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಹೊರಟೋಗ್ತಿದ್ದೀವಿ. ನಮಗೆ ಸ್ವತಂತ್ರ ಬಾ ಸ್ವತಂತ್ರ ಬೇಕು, ನಾವು ಆರ್ಥಿಕವಾಗಿ ಸ್ವತಂತ್ರರು, ನಾವು ಸ್ಟೆಬಲ್ ಆಗಿದ್ದೀವಿ ಹೆಣ್ಮಕ್ಳು ಅಂತ ಹೇಳಿ ಒಂಟಿಯಾಗಿ ಬಾಳೋದಕ್ಕೆ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವಳಿದ್ರೇನೋ ಬಿಟ್ರೇನೋ, ಯಾ ಸಹಧರ್ಮಿಣಿ ಕಟ್ಕೊಂಡು ನನಗೇನು ಪರವಾಗಿಲ್ಲ, ಎರಡು ಮದುವೆ ಬೇಕಾದರೂ ಆಗ್ತೀನಿ, ಮೂರು ಮದುವೆ ಬೇಕಾದರೂ ಆಗ್ತೀನಿ, ಹೋದ್ರೆ ಹೋಗ್ತಾಳೆ ಅನ್ನೋ ಭಾವನೆ ನಮ್ಮ ಗಂಡು ಮಕ್ಕಳಲ್ಲೂ ಕೂಡ ಬೆಳೀತಾ ಇದೆ. ಇಲ್ಲಿ ಹೀಗೋ ಅಹಂ, ಅಲ್ಲಿ ರಾಮಾಯಣದಲ್ಲಿ ರಾವಣ ಕೂಡ ಸರ್ವನಾಶ ಆಗಿದ್ದು ನಾನು ಅನ್ನೋ ಅಹಂಭಾವದಿಂದಲೇ ಹೊರತು ಇನ್ನು ಯಾವ ಕೆಟ್ಟ ಗುಣದಿಂದಲೂ ಅಲ್ಲ. ಇಲ್ಲಿ ದಾಂಪತ್ಯ ವಿರಸಕ್ಕೆ ಕಾರಣ ಆಗಿರೋದು ನಾನು, ನಾನು ಎಲ್ಲವನ್ನ ಮಾಡಬಲ್ಲೆ, ನನ್ನಿಂದ ಎಲ್ಲವೂ ಸಾಧ್ಯ, ನಿನ್ನ ಅವಶ್ಯಕತೆ ಏನಿದೆ ಅಂತ ಇತ್ತೀಚಿನ ಜನ್ರೇಷನ್ ಪ್ರಶ್ನೆ ಮಾಡೋದಕ್ಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಆಚಾರ ವಿಚಾರ ಸಂಸ್ಕಾರ ಯಾವುದನ್ನು ಕೂಡ ಪರಿಗಣನೆಗೆ ತಗೋತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಗಂಡನನ್ನು ಬಿಟ್ಟು ಹೆಂಡತಿ, ಹೆಂಡತಿಯನ್ನು ಬಿಟ್ಟು ಗಂಡ, ಯಾವುದೇ ಪೂಜೆ ಪುನಸ್ಕಾರದಲ್ಲಿ ನೀವು ಪಾಲ್ಗೊಂಡ್ರೂ ಕೂಡ ಪೂರ್ಣ ಫಲ ಸಿಕ್ಕೋದಿಲ್ಲ. ಅದರಲ್ಲೂ ನೀವು ನೋಡಿ, ಪುರೋಹಿತರುಗಳನ್ನು ಕೇಳಿ ನೋಡಿ, ಗಂಡ ಒಬ್ಬನೇ ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ, ಯಾವುದೋ ಒಂದು ಪೂಜೆಯನ್ನು ಮಾಡಿಸಿ ಬರ್ತಾನೆ, ನಮ್ಮ ಒಳಗೆ ಪೇ ಕೆಲಸದ ಬ್ಯುಸಿಯಲ್ಲಿದ್ದಾಳೆ, ಅವಳು ಮನೆ ಕೆಲಸ ಮಾಡ್ಕೊಂಡು ಮನೇಲಿ ಇರ್ತಾಳೆ, ಅವಳನ್ನ ಏನು ಕರ್ಕೊಂಡು ಹೋಗೋದು, ನಾನು ಹೋಗಿ ಬಂದೆ, ಎಲ್ಲ ಫಲ ನನಗೆ ಸಿಕ್ಕಿದೆ ಅಂತ ಕೆಲವರಿಗೆ ಅಹಂಭಾವ ಗಂಡಸರಲ್ಲಿ ಇರುತ್ತೆ. ಅದು ತಪ್ಪು ಕಣ್ರೆ. ಯಾವುದೇ ದೇವಸ್ಥಾನಕ್ಕೆ ನೀವು ಹೋಗಿ ಫಲವನ್ನು ಪಡ್ಕೋಬೇಕು ಅಂದರೆ ಸಹಧರ್ಮಿಣಿಯ ಜೊತೆಯಲ್ಲೇ ಹೋಗಬೇಕು. ಮಕ್ಕಳು ಬರ್ದಿರೂ ಪರವಾಗಿಲ್ಲ, ನೀವು ದೇವಸ್ಥಾನಕ್ಕೆ ಹೊರಟು ಹೋಗಿ ಬಂದರೆ ನಂತರ ಮಕ್ಕಳು ತಂದೆ ತಾಯಿಯ ಕಾಲಿಗೆ ನಮಸ್ಕಾರ ಮಾಡಿದ್ರೆ ಅವರಿಗೆ ಪೂರ್ಣ ಫಲ ದೊರಕುತ್ತೆ. ಆದರೆ ನೀವು ಒಂಟಿಯಾಗಿ ಹೋದರೆ ಅದು ಪೂರ್ಣ ಫಲ ಖಂಡಿತವಾಗಿ ದೊರಕೋದಿಲ್ಲ. ದಿನಾ ಒಂದೊಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೂಲ್ಸ್ ಇಲ್ಲ. ಒಂದು ತಿಂಗ್ಳಿಗೆ ಒಂದು ಸಾರಿ ಹೋಗಿ, ವರ್ಷಕ್ಕೊಂದು ಸಾರಿ ಹೋಗಿ, ಆದರೆ ಫ್ಯಾಮಿಲಿ ಸಮೇತ ಹೋಗಿ, ಗಂಡ ಹೆಂಡತಿ ಜೊತೆಗಿರಲೇಬೇಕು. ಇದು ಸಹಧರ್ಮಿಣಿಯ ಮಹತ್ವವನ್ನು ಹಂದಿಗೆ ಅಂತ ರಾಕ್ಷಸನಾದಂತಹ ರಾವಣನೇ ತಿಳಿಸ್ಕೊಟ್ಟಿದ್ದಾನೆ ಅಂದರೆ ಇನ್ನು ನಮಗೆ ಪ್ರಜ್ಞೆ ಬೇಡವಾ? ಏನಂತೀರಾ? ಆದಷ್ಟು ತಿದ್ದಿ ಸಂತೋಷವಾಗಿ ಹೊಂದಾಣಿಕೆಯ ಸಹಬಾ ಬಾಳ್ವೆಯನ್ನು ನೀವು ಮಾಡಿ ಅಂತ ನಾನು ಹಾರೈಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.